Hello guys, welcome back for another video. So guys, ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ ಗೈಸ್, ಜಸ್ಟ್ ಇವಾಗ ತಾನೇ ಒಂದು ಶಾಕಿಂಗ್ ಶಾಕಿಂಗ್ ನ್ಯೂಸ್ ಗೊತ್ತಾಗಿರೋದು. ಅಂದರೆ ಈ ಸತಿ ನಾಮಿನೇಟ್ ಆದವರಲ್ಲಿ ಹೈಯೆಸ್ಟ್ ವೋಟ್ಸ್ ಬಂದಿರೋ ನಂಬರ್ ಕೇಳಿದರೆ ತಲೆ ಕೆಟ್ಟೋಗುತ್ತೆ ನಮಗೆ. Seventy two lakhs guys, seventy two lakhs eighty thousand three hundred something ಇದೆ. ಸೊ ಆಲ್ಮೋಸ್ಟ್ ಎಪ್ಪತ್ತ್ಮೂರು ಲಕ್ಷ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಸೀಸನ್ ಏಯ್ಟಲ್ಲಿ ನಮ್ಮ ಇವರು ಮಂಜು ಪಾವಗಡವರು ವಿನ್ ಆಗ್ತಾರಲ್ಲ, ಆ ಸೀಸನ್ನಲ್ಲಿ ಅವರಿಬ್ಬ ಯಾರು ಯಾರಪ್ಪ ಬೈಕ್ ಬೈಕ್ ರೈಡರ್ ಇದ್ರಲ್ಲ, ಯಾವುದು ಅರವಿಂದ್ ಮತ್ತು ಮಂಜು ಪಾವಗಡ ಇಬ್ಬರು ಕೂಡ ಎಷ್ಟು ಆಲ್ಮೋಸ್ಟ್ ಎಷ್ಟು ಒಂದು ಅರವತ್ತು ಎಪ್ಪತ್ತು ಸಾವಿರ ಅಷ್ಟು ಡಿಫ್ರೆನ್ಸ್ ಇದ್ದಿದ್ದು. ವೋಟ್ಸ್ ಬಂದಿದ್ದು ಫಿಫ್ಟಿ ಫೈವ್ ಮತ್ತು ಫಿಫ್ಟಿ ಸಿಕ್ಸ್ ಲ್ಯಾಕ್ಸ್, ಸೊ ಆ ರೇಂಜಲ್ಲಿತ್ತು. ಈ ಸತಿ ಇನ್ನೂ ಅಂದರೆ ಟಾಪ್ ಫೈವ್ ಕನ್ಫರ್ಮ್ ಆಗಿಲ್ಲ, ಎಷ್ಟು ಇನ್ನೂ ಒಂದು ಟೂ ತ್ರೀ ವೀಕ್ಸ್ ಇದೆ ಫೈನಲ್ಗೆ. ಇವಾಗಲೇ ಸೆವೆಂಟಿ ಟೂ ಲ್ಯಾಕ್ಸ್ ವೋಟ್ಸ್ ಬಂದಿದೆ. ಅದರಲ್ಲೂ ಎಲ್ಲರೂ ನಾಮಿನೇಟ್ ಆಗಿಲ್ಲ, ಪ್ರತಾಪ್ ನಾಮಿನೇಷನ್ ಇಲ್ಲ ಈ ವೀಕಲ್ಲಿ, ಆದರೂ ಕೂಡ ಅಷ್ಟೊಂದು ಬಂದಿದೆ. ಸೊ ಅದು ಯಾರಿಗೆ ಬಂದಿದೆ ಅಂತಲೂ ಹೇಳ್ತೀನಿ, ಕನ್ಫರ್ಮ್ ಇವ್ರಿಗೆ ಬಂದಿದೆ ಅಂತ ಕೂಡ ಹೇಳ್ತೀನಿ ನಾನು ಅದು ಯಾರಿಗಂತ. ಸೊ ಗೈಸ್, ನಾನು ಅಂದರೆ ಮಧ್ಯಾಹ್ನ ಬಿಟ್ಟಿದ್ದ ಪ್ರೋಮೋಲಿ ನಾನು ಹೇಳಿದ್ದೆ ನಿಮಗೆ, ಅಂದರೆ ಇವಾಗ ನಾನು ಲಾಸ್ಟ್ ಅಪ್ಲೋಡ್ ನಾನು ಲಾಸ್ಟ್ ಅಪ್ಲೋಡ್ ಮಾಡಿದ್ದು ಬೇಕಾದ್ರೆ ಪ್ರೋಮೋ ರಿವ್ಯೂ ನೋಡ್ಕೊಂಬನ್ನಿ. ಈ ಈ ಸತಿ ಏನಾದರೂ ಸುದೀಪ್ ಅವರು ಅಂದರೆ ಕ್ಲಾಸ್ ತಗೊಂಡ್ರೆ ಅದು ವರ್ತೂರು ಸಂತೋಷ್ ಅವ್ರಿಗೆ ತಗೋತಾರೆ ಕಂಪಲ್ಸರಿ. ಯಾಕಂದರೆ ನೋಡಿ ನೀವು ಅಂದರೆ ಈ ವೀಕ್ ಫುಲ್ ಕಂಪ್ಲೀಟಾಗಿ ಫ್ಯಾಮಿಲಿ ವೀಕ್ ಇತ್ತು. ಜಗಳ ಅಂತ ಆಗಿರೋದು ಒಂದೇ ಒಂದು, ಅದು ಕಾರ್ತಿಕ್ ಮತ್ತು ವರ್ತೂರವ್ರ ಮಧ್ಯೆ. ಕಳಪೆ ಕೊಡುವಾಗ ಎಲ್ಲರೂ ಅಂದರೆ ನಮ್ರತ ಜೊತೆ ಕೂಡ ಸ್ವಲ್ಪ ವಾಗ್ವಾದ ಆಯಿತು, ಮಾತುಕತೆ ಆಯಿತು, ಅದೆಲ್ಲ ಓಕೆ, ಅದೆಲ್ಲ ಬೇರೆ. ಬಟ್ ಕಾರ್ತಿಕ್ ಮತ್ತು ವರ್ತೂರವ್ರ ಮಧ್ಯೆ ಒಂದು ಟೂ ತ್ರೀ ವೀಕ್ಸಿಂದನೂ ಕೂಡ ಕಂಟಿನ್ಯೂಸ್ ಆಗಿ ಇದು ಕ್ಲಾರಿಟಿ ಕೊಡೋ ಮ್ಯಾಟ್ರಲ್ಲಿ ಜಗಳ ಇದ್ದೇ ಇದೆ. ಇವಾಗ ವರ್ತೂರವ್ರು ಏನಾದರೂ ಒಂದು ಹೇಳಿದರೆ ಕಾರ್ತಿಕ್ ಕಾರ್ತಿಕ್ ಅವ್ರು ಬಂದು ಅದಕ್ಕೆ ರೀಸನ್ ಕೇಳಬಾರ್ದಂತೆ. ವರ್ತೂರು ಅದನ್ನೇ ಹೇಳ್ತಾರೆ, ಅಂದರೆ ನಾನು ರೀಸನ್ ಕೇಳಲ್ಲ, ಅವು ರೀಸನ್ನು ಬೇಡ ನನಗೆ ಅಂತಲೇ ಹೇಳ್ತಾ ಇದ್ದಾರೆ ಅವರು. ಸೊ ಈ ಮ್ಯಾಟ್ರಲ್ಲಿ ಒಂದು ಟೂ ತ್ರೀ ವೀಕ್ಸಿಂದ ಜಗಳ ಆಗ್ತಾನೇ ಇದೆ. ಇನ್ಫ್ಯಾಕ್ಟ್ ಕಾರ್ತಿಕ್ ಅವರು ಒಂದು ಎರಡು ಸತಿ ಇದೇ ರೀಸನ್ ಇಟ್ಕೊಂಡು ವರ್ತೂರು ವರ್ತೂರು ಸಂತೋಷ ಕಳಪೆ ಕೂಡ ಕೊಟ್ಟಿದ್ದಾರೆ. ಈ ಸತಿ ಮೇ ಬಿ ಅದೇ ರೀಸನಿಂದನೇ ಅವರು, ಅಂದರೆ ಆಲ್ಮೋಸ್ಟ್ ಅದೇ ಅಂತಲ್ಲ, ಬಟ್ ಆ ಥರದ ರೀಸನಿಂದನೇ ಅವರು ಕಳಪೆ ಕೂಡ ಹೋಗಿದ್ದಾರೆ, ಜೈಲಿಗೆ ಕೂಡ ಹೋದರು. ಸೊ ಗೈಸ್, ನಾನು ಹೇಳಿದ ಥರನೇ ನೀವು ಬೇಕಾದರೆ ಅಂದರೆ ಇವಾಗ ಲಾಸ್ಟ್ ಪ್ರೋಮೋ ನೋಡ್ಕೊಂಬಂದು ಬೇಕಿದ್ರೆ ಈ ವಿಡಿಯೋ ನೋಡಿ, ನಿಮ್ಗೆ ಕನ್ಫರ್ಮಾಗಿ ಗೊತ್ತಾಗುತ್ತೆ ನಾನು ಏನು ಹೇಳಿದ್ದು ಅಂತ. ಗೈಸ್, ಇದು ಎಪ್ಪತ್ತೆರಡು ಲಕ್ಷ ಚಿಲ್ಲರೆ ಏನು ಓಟ್ ಬಂದಿದೆ, ಅಂದರೆ ಆಲ್ಮೋಸ್ಟ್ ಎಪ್ಪತ್ತ್ಮೂರು ಲಕ್ಷ. ಈ ವೋಟ್ಸು ಕಂಪಲ್ಸರಿಯಾಗಿ ಸಂಗೀತ ಅವ್ರಿಗೆ ಬಂದಿದೆ, ಕನ್ಫರ್ಮ್ ಆಗಿ ಸಂಗೀತ ಅವ್ರಿಗೆ ಬಂದಿದೆ. ನೀವು ಬೇಕಾದರೆ ಬರ್ದಿಟ್ಕೊಳ್ಳಿ, ಇದು ಎಪಿಸೋಡ್ ಆದಮೇಲೆ ಗೊತ್ತಾಗುತ್ತೆ ನಿಮಗೆ. ಅಂದರೆ ಸುದೀಪ್ ಅವ್ರು ಏನಾದರೂ ಯಾರಿಗೆ ಬಂದಿದೆ ಅಂತ ನೇಮ್ ತಗೊಂಡ್ರೆ ಅವ್ರಿಗೆ ಕನ್ಫರ್ಮ್ ಬಂದಿದೆ. ಮತ್ತು ಹಾಗೆ ಗೈಸ್, ಅಂದರೆ ಈ ಸತಿ ಪ್ರತಾಪ್ ಅವ್ರು ಇದ್ದಿಲ್ಲ, ಪ್ರತಾಪ್ ಅವರು ಏನಾದರೂ ನಾಮಿನೇಷನ್ ಆಗಿದ್ದರೆ ಕನ್ಫರ್ಮ್ ಆಗಿ ಪ್ರತಾಪಿಗೆ ಬಂದಿದೆ ಅಂತ ಹೇಳ್ತಾ ಇದ್ದೆ. ಸೊ ಈ ಸತಿ ಸಂಗೀತಕ್ಕೆ ಸೆವೆಂಟಿ ತ್ರೀ ಲ್ಯಾಕ್ಸ್ ವೋಟ್ಸು. ಅದು ಬಿಟ್ಟರೆ ವಿನಯ್ ಮತ್ತು ಕಾರ್ತಿಕ್ ತನಿಷಾ ಇದ್ದಾರೆ, ಅದು ಸಿರಿ ಮ್ಯಾಮ್, ಮೈಕಲ್ ಇವ್ರಿಗೆಲ್ಲ ಅಷ್ಟಕ್ಕಷ್ಟೇ ಬಂದಿರುತ್ತೆ. ಮೇ ಬಿ ಮೈಕಲ್ಲೇ ಹೋದರೂ ಹೋಗ್ಬೋದು, ಅವ್ರು ಸಿರಿ ಮ್ಯಾಮ್ ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಹೋಗ್ತಾರೆ.
ಸೊ ಗೈಸ್, ಇನ್ನೂ ಒಂದು ಅಂದರೆ ಇವಾಗ ನಡೀತಾ ಇರೋ ಎಪಿಸೋಡ್ದು ಒಂದು ಅಪ್ಡೇಟ್ ಬಂದಿದೆ. ಫಸ್ಟು ಸೇವ್ ಆದವರು ತುಕಾಲಿ, ಅದಾದಮೇಲೆ ವಿನಯ್ ಅವರು ಸೇವ್ ಆಗಿದ್ದಾರೆ. ಅಂದರೆ ಅದು ರ್ಯಾಂಡಮ್ ಆಗಿ ತೊಗೊಂಡವ್ರ ಹೆಸರು, ಅಂದರೆ ಸೆವೆಂಟಿ ಟೂ ಲ್ಯಾಕ್ಸ್ ವೋಟ್ಸ್ ಬಿದ್ದು ಸೇವ್ ಆಗಿದ್ದಾರೆ ಫಸ್ಟ್ ಒನ್ ಅಂತಲ್ಲ. ಸೊ ತುಕಾಲಿ ಅವರು ಮತ್ತು ವಿನಯ್ ಅವರು ಸೇವ್ ಆಗಿದ್ದಾರೆ, ಎರಡು ಜನಕ್ಕೆ ಸೇವ್ ಮಾಡಿದ್ದಾರೆ ಇವಾಗ. ಸೊ ಮಿಕ್ಕಿರೋರು ಇನ್ನೂ ಇನ್ನೂ ನಾಮಿನೇಷನ್ ಇದ್ದಾರೆ. ಅದರಲ್ಲಿ ಇನ್ನೂ ಒಬ್ಬರಿಗೆ ಸೇವ್ ಮಾಡಿ ಮತ್ತು ಮಿಕ್ಕಿರೋರನ್ನ ಸಂಡೇ ಎಪಿಸೋಡಿಗೆ ಹಾಗೆ ನಾಮಿನೇಷನಲ್ಲಿ ಕೂರಿಸಿರ್ತಾರೆ. ಸೊ ಅದಾದಮೇಲೆ ಗೈಸ್, ಇವತ್ತಿನ ಎಪಿಸೋಡಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೂ ಕೊಟ್ಟಿಲ್ವಂತೆ, ನೋ ಕಿಚ್ಚನ ಚಪ್ಪಾಳೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಇದೆಲ್ಲ ನಿಮಗೆ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ ಏನಂತ ಹೇಳ್ಬಿಟ್ಟು. ಸೊ ಗೈಸ್, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿಸಿ. ಸೊ ಸಪೋರ್ಟ್ ಸಿಕ್ಕಂಗತ್ತೆ. Love you guys, bye. Next ಒಳ್ಳೆ ಸಿಗೋಣ.